ಎಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರೊಬ್ಬರು ಸರ್ಕಾರ ಧೋರಣೆಯಿಂದಾಗಿ ನೊಂದು ಸಾಮಾಜಿಕ ಜಾಲತಾಣ ವಾಟ್ಸಪ್ನಲ್ಲಿ ಆತ್ಮ ಬಲಿದಾನಕ್ಕೆ ಸಿದ್ಧನಿರುವುದಾಗಿ ಪತ್ರವೊಂದನ್ನು ಬರೆದಿರುವ ಘಟನೆ ಸೋಮವಾರ ಬೆಳಕಿಗೆ ಬಂದಿದೆ. ಚಿಕ್ಕೋಡಿ ತಾಲೂಕಿನ ಬೆಳಕೂಡು ಗ್ರಾಮದ ಲಕ್ಷ್ಮೀ ನಗರದ ನಿವಾಸಿ, ನಿಪ್ಪಾಣಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿರುವ ನೇಮಿನಾಥ್ ಬಸವಸ್ತೆ ತಪ್ಕೀರೆ ಎರಡು ಪುಟಗಳ ಪತ್ರ ಬರೆದು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ರಾಜ್ಯ ಮಟ್ಟದ ಅತಿಥಿ ಉಪನ್ಯಾಸಕರ ವಾಟ್ಸಪ್ ಗ್ರೂಪ್ನಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪತ್ರ ಬರೆದಿದ್ದಾರೆ. ನನ್ನ ಸಾವಿಗೆ ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವರೇ ಹೊಣೆಗಾರರು ಎಂದು ಬರೆದಿದ್ದಾರೆ. ನನ್ನ ಬಂಧು ಮಿತ್ರರಿಗೆ ಜಯವಾಗಲಿ, ಕ್ಷಮೆ ಇರಲಿ. ಮುದ್ದು ಮಗಳೇ, ಅಮ್ಮನ ಜೊತೆಗೆ ಖುಷಿಯಾಗಿರು. ನಿಮ್ಮಪ್ಪ ಮತ್ತೆ ಹುಟ್ಟಿ ಬರ್ತಾನೆ. ಸುಂದರವಾದ ಬದುಕು ಕಟ್ಟಿಕೊಂಡು ಬಾಳಬೇಕಾದ ಅತಿಥಿ ಉಪನ್ಯಾಸಕರೆಲ್ಲ ಇಂದು ಅತಂತ್ರರಾಗಿ.